ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada. ನಾನು ಭಾಸ್ಕರ್ ತೋಟಗೆರೆ. ಯಾರನ್ನೇ ಕೇಳಿ ಪುಷ್ಪ 2 ನೋಡಿದ್ರ ಅಂತ, ಎಸ್ ಹೌದು ನೋಡಿದ್ವಿ ಅಂತ ಹೇಳ್ತಾರೆ. ಅದರಲ್ಲೂ ಎಸ್ಪೆಷಲಿ ತೆಲುಗು ಅವ್ರನ್ನ ಬಿಟ್ಬಿಡಿ, ಕನ್ನಡಿಗರನ್ನ ಯಾರನ್ನಾದ್ರೂ ಕೇಳಿ ಪುಷ್ಪ 2 ನೋಡಿದ್ರ ಅಂತ, ಹೌದು ಗುರು ನೋಡಿದ್ವಿ, ಹೆಂಗಿದೆ, ಓಕೆ ಪರವಾಗಿಲ್ಲ, ಸುಮಾರಾಗಿದೆ, ಇಲ್ಲ ಗುರು ಚೆನ್ನಾಗಿಲ್ಲ, ಸೊ ಈ ರೀತಿ ರಿವ್ಯೂ ಬಂದೇ ಬರುತ್ತೆ. ಅದೇ ನಮ್ಮ ಕನ್ನಡಿಗರನ್ನ ಕೇಳಿ ನೋಡಿ, ಸ್ವಾಭಿಮಾನದ ಕೆಚ್ಚೆದೆಯ ಕನ್ನಡಿಗರನ್ನ Dheera Bhagath Rai ಅನ್ನುವಂಥ ಸಿನಿಮಾ ರಿಲೀಸ್ ಆಗಿದೆ. ನಮ್ಮ ಮಣ್ಣಿನ, ನಮ್ಮ ಸೊಗಡಿನ, ಕನ್ನಡ ಮಣ್ಣಿನ ಸೊಗಡಿನ ಚಿತ್ರ ರಿಲೀಸ್ ಆಗಿದೆ ನೋಡಿದ್ರ ಅಂತ ಮುಖ ಕೆಳಗಡೆ ಹಾಕ್ತಾರೆ, ಆ್ಯಪ್ ಮೋರೆ ಹಾಕ್ತಾರೆ. ಅವ್ರನ್ನ ಯಾಕೆ ಈ ಕನ್ನಡ ಯೂಟ್ಯೂಬರ್ನ ಕೇಳಿ ನೋಡಿ, ಯಾರಾದರೂ ಈ ಬೇರೆ ಯಾವುದಾದ್ರೂ ಒಂದಷ್ಟು ಕಮರ್ಷಿಯಲ್ ಸಿಕ್ಬಿಟ್ರೆ ಕ್ಯಾಮ್ರಾ ಮುಂದೆ ರೋಷ ವೇಷ ಕೆಚ್ಚದೆ ಟೆಕ್ನಿಕಲ್ಲಿ ಆಮೇಲೆ ಇನ್ನೂ ಬೇರೆ ಬೇರೆ ಆ್ಯಂಗಲ್ಲಿಂದ ಸಖತ್ ಹಾಡಿ ಹೊಗಳ್ಬಿಟ್ಟಿರ್ತಾರೆ. ಅದೇ ನಮ್ಮ ಏನು ಹೊಸ ನಟ, ಹೊಸ ನಟಿ, ಅದರಲ್ಲೂ ಎಸ್ಪೆಷಲಿ ಹೊಸ ಒಬ್ಬ ಕರ್ಣ ಅಂತೇಳಿ ನಮ್ಮ ನೆಲಮಂಗಲದ ಹುಡುಗ ಈಗ ಚೊಚ್ಚಲ ನಿರ್ದೇಶನ ಮಾಡಿರುವಂಥ ಈ ಒಂದು ಸಿನಿಮಾ ಮಾಡಿದ್ರ, ಈ ಸಿನಿಮಾ ಬಗ್ಗೆ ಏನಾದರೂ ರಿವ್ಯೂ ಕೊಟ್ರಾ ಅಂತ ಹೇಳಿ ನಿಜವಾಗ್ಲೂ ನಾಚಿಕೆ ಆಗಬೇಕಿಂತ ಯೂಟ್ಯೂಬರ್ಗಳಿಗೆ ಅಂತ ಹೇಳಿ ನೇರವಾಗಿ ಹೇಳೋದಕ್ಕೆ ಹಿಂಜರಿಕೆಯೇ ಇಲ್ಲ. ಯಾಕಂದರೆ ನಮ್ಮ ಕನ್ನಡದ ಸ್ವಂತಿಕೆ ಇರುವಂಥ ಇಂಥ ಸಿನಿಮಾಗಳ ಬಗ್ಗೆ ಅಟ್ಲೀಸ್ಟ್ ನೋಡೋದು ಬೇಡ, ಒಂದು ರಿವ್ಯೂ ಕೊಡೋದಕ್ಕೂ ಯೋಗ್ಯತೆ ಇಲ್ವಾ ಅಂತ ಅನಿಸ್ಬಿಡುತ್ತೆ. ಎಸ್, ಇದನ್ನು ಪಕ್ಕಕ್ಕಿಟ್ಟು ಈಗ ಮಾತನಾಡೋಣ ಪುಷ್ಪ 2 ಹೆಂಗಿದೆ ಅಂತೇಳಿ. ಪುಷ್ಪ ನಿಜಕ್ಕೂ ಫೈಯರಾ ಅಥವಾ ಫೇಲ್ಯೂರಾ ಅನ್ನೋದು ಕುರಿತಾಗಿ ಈಗಾಗಲೇ ನಿಮಗೆಲ್ಲ ಗೊತ್ತಾಗಿರುತ್ತೆ, ಆದರೂ ಕೂಡ ಹೇಳುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಪುಷ್ಪ 1 ಬಗ್ಗೆ ಮಾತನಾಡೋಣ. ಅದಕ್ಕೂ ಮುಂಚೆ 2021ರಲ್ಲಿ ರಿಲೀಸ್ ಆಗಿದ್ದಂಥ ಪುಷ್ಪ 1 ಇಡೀ ಏನು ಬಾಕ್ಸ್ ಆಫೀಸನ್ನೇ ಕೊಳ್ಳೆ ಹೊಡೆದಿದ್ದಂಥ ಸಿನಿಮಾ. ಈಗ ಹೆಂಗಿದೆ ಪುಷ್ಪ 2 ಸಿನಿಮಾ ಅಂತ ನೋಡಿದರೆ ನಿಜಕ್ಕೂ ಕೊಳ್ಳೆ ಹೊಡಿತಾ ಇರೋದಲ್ಲ, ಸೊಳ್ಳೆ ಹೊಡಿತಾ ಇದೆಯಾ ಅಂತೇಳಿ ಅನುಮಾನ ಮೂಡುತ್ತೆ. ಯಾಕಂದರೆ ಥಿಯೇಟ್ರ್ ಮುಂದೆ ಅಥವಾ ಥಿಯೇಟ್ರ್ಗಳಲ್ಲಿ ಜನ ಅಷ್ಟಾಗಿ ಕಾಣ್ತಾ ಇಲ್ಲ. ಯಾಕಂದರೆ ಅದಕ್ಕೆ ಸಣ್ಣ ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಪುಷ್ಪ 1 ಮತ್ತು ಪುಷ್ಪ 2ಗೂ ಕಂಪೇರ್ ಮಾಡ್ಕೊಂಡು ಹೇಳೋದಾದರೆ ಪುಷ್ಪ 1 ಕನ್ನಡಿಗರ ಮನಸ್ಸಲ್ಲೂ ನೆಲೆ ಉರಿತೆ. ಯಾಕಂದರೆ ಊ ಅಂಟವಾ ಮಾಮ ಊಹು ಅಂಟವಾ ಎನ್ನುವಂಥ ಆ ಒಂದು ಸಾಂಗ್ ಆಗಿರ್ಬೋದು, ಅಥವಾ ಪುಷ್ಪ ತಗ್ಗದೇ ಇಲ್ಲ ಅಂತೇಳಿ ಆ ಒಂದು ಡೈಲಾಗ್ ಆಗಿರ್ಬೋದು. ಪುಷ್ಪ ಪುಷ್ಪ ಅಂದರೆ ಫ್ಲವರ್ ಅಂದ್ಕೊಂಡ, ಫ್ಲವರ್ ಅಲ್ಲ ಫೈರ್. ಸೊ ಈ ರೀತಿ ಡೈಲಾಗ್ಗಳು ಯಾರು ಪ್ರಮೋಷನ್ ಮಾಡಿದಂಥ ಸಿನಿಮಾ ಅಲ್ಲ, ಯಾರು ಪ್ರಮೋಷನ್ ಮಾಡಿ ಹೇಳಿಸ್ಕೊಟ್ಟಿದ್ದಂಥ ಡೈಲಾಗ್ಗಳು ಅಲ್ಲ. ಇದು ಮನಸ್ಸಿಗೆ ಜನರಿಂದ ಜನರಿಗೆ ಇಷ್ಟವಾದಂಥ ಈ ಒಂದು ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕೊಳ್ಳೆ ಹೊಡೆದಿತ್ತು 2021ರಲ್ಲಿ. ಈಗ 2024ರಲ್ಲಿ ಅಂದರೆ 3 ವರ್ಷ ಗ್ಯಾಪ್ ಆದಮೇಲೆ ಪುಷ್ಪ 2 ರಿಲೀಸ್ ಆಗಿದೆ. ಅಂತಹ ಯಾವುದೇ ಎಲಿಮೆಂಟ್ಸ್ ಇಲ್ಲಿ ಇಲ್ಲ, ಅಂತ ಯಾವುದೇ ಬೆಳವಣಿಗೆ ಇಲ್ಲಿಲ್ಲ. ಯಾರ ಬಾಯಲ್ಲೂ ಕೂಡ ಪುಷ್ಪ 2 ಬಗ್ಗೆ ಒಂದು ಡೈಲಾಗ್ ಆಗಲಿ ಸಾಂಗ್ ಆದರೂ ಕೇಳಿದ್ರಾ? ಚಾನ್ಸೇ ಇಲ್ಲ. ಸೊ ಹಂಗೆ ಪುಷ್ಪ 2 ಹೆಂಗಿದೆ ಅನ್ನೋದ್ರ ಬಗ್ಗೆ ಸೊ ಇಷ್ಟರಲ್ಲೇ ಅರ್ಥ ಆಗುತ್ತೆ. ಪುಷ್ಪ 2 ಎಲ್ಲೋ ಒಂದು ರೀತಿ ಏನು ಪ್ರತಿಭಾವಂತ ನಿರ್ದೇಶಕ ಇಲ್ಲಿ ಈ ಒಂದು ಸಿನಿಮಾದಲ್ಲಿ ಸೋತ ಅಂತ ಹೇಳ್ಬೋದು, ನಿರ್ದೇಶಕನ ಸೋಲು ಅಂತ ಹೇಳ್ಬೋದು ಇದು. ಯಾಕಂದರೆ ಪುಷ್ಪ 1ನಲ್ಲಿ ಕಂಡಂತಹ ಆ ಒಂದು ಮ್ಯಾನರಿಸಮ್ ಆಗಿರ್ಬೋದು, ಅಥವಾ ಆ ಒಂದು ಆ್ಯಟಿಟ್ಯೂಡ್ ಆಗಿರ್ಬೋದು, ಆ ಒಂದು ಡೈಲಾಗ್ ಡೆಲಿವರಿ ಆಗಿರ್ಬೋದು, ಈ ಎಲ್ಲವೂ ಕೂಡ ಆ ಒಂದು ಈ ಎಲ್ಲ ಒಂದು ರೀತಿ ಬರವಣಿಗೆನಲ್ಲೇ ಸೋತ್ರ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಈ ಒಂದು ಚಿತ್ರದಲ್ಲಿ ಕಡೆಯವರೆಗೂ ಹಿಡಿದು ಕೂರಿಸುವಂಥ ಯಾವುದಾದ್ರೂ ಒಂದು ಚಿತ್ರದಲ್ಲಿ ಇದೆ, ಬಲವಾಗಿ ಇದೆ ಅಂತ ಅಂದರೆ ಅದು ಬೇರೆ ಯಾವುದೂ ಅಲ್ಲ, ಅಲ್ಲು ಅರ್ಜುನ್ ಅವರ ಆ ಒಂದು ನಟನೆ ಇಡೀ ಚಿತ್ರ ಪ್ರೇಕ್ಷಕ ಸಾಕು ಬೋರ್ ಹೊಡೀತಾ ಇದೆ ಅಂತ ಹೇಳೋವಂಥ ಸಂದರ್ಭದಲ್ಲಿ ಹಿಡಿದು ಕೂರಿಸುವಂಥ ನಟನೆಯನ್ನು ನಿಜವಾಗ್ಲೂ ಅಲ್ಲು ಅರ್ಜುನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನಿರ್ದೇಶಕ ಟೋಟಲಿ ಸೋತಿರುವಂಥದ್ದು ಭಾಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಯಾಕೆಂದರೆ ಚಿತ್ರ ತುಂಬ 3 ಗಂಟೆ 20 ನಿಮಿಷ ಇದ್ದಿಲ್ಲ, ಅದು ತುಂಬ ಒಂದು ರೀತಿ ಮೆಗಾ ಸೀರಿಯಲ್ ಥರ ಸಿನಿಮಾ ಎಳೆದಿರೋದಾಗಿರ್ಬೋದು, ಅಥವಾ ಒಂದಕ್ಕೊಂದು ಏನು ಸೀನ್ ವೈಸ್ ಸೀನ್ ಅದು ಎಲ್ಲ ಒಂದು ರೀತಿ ಲಿಂಕ್ ಕಳ್ಕೊಳ್ತಾ ಹೋಗುತ್ತೆ. ಜೊತೆಯಲ್ಲಿ ಅದರ ವೇಗ ಕೂಡ ಕಳ್ಕೊಳ್ಳುತ್ತೆ. ತುಂಬ ಸ್ಲೋ ಅಂತ ಅನ್ಸೋದಕ್ಕೆ, ತುಂಬ ಬೋರ್ ಅಂತ ಅನ್ಸೋದಕ್ಕೆ ವೀಕ್ಷಕರಿಗೆ ಶುರುವಾಗುತ್ತೆ. ಇದ್ರ ಬಗ್ಗೆ ಮಾತಾಡೋದು ಜಾಸ್ತಿ ಬೇಡ, ಯಾಕಂದರೆ ಇದನ್ನು ಬಿಟ್ಟು ನಮ್ಮ ಕನ್ನಡ ಸಿನಿಮಾ ಬಗ್ಗೆ ಇವತ್ತು ರಿಲೀಸ್ ಆಗಿರುವಂಥ, ಯಾಕಂದರೆ ನೂರಾರು ಕೋಟಿ ಬಜೆಟ್ನಂಥ ದೊಡ್ಡ ಏನು ವರ್ಲ್ಡ್ ವೈಡ್ ರಿಲೀಸ್ ಆಗಿರುವಂಥ ಪುಷ್ಪ 2 ಬಗ್ಗೆ ನಾವು ಪಕ್ಕಕ್ಕಿಟ್ಟು ಈಗ ನಮ್ಮ ಕರ್ನಾಟಕದ ಒಂದು ಪುಟ್ಟ ಒಂದು ರಾಜ್ಯದಲ್ಲಿ ಒಂದು ಸೀಮಿತವಾದಂಥ ಥಿಯೇಟರ್ನಲ್ಲಿ ರಿಲೀಸ್ ಆಗಿರುವಂಥ Dheera Bhagath Rai ಸಿನಿಮಾ ಬಗ್ಗೆ ಮಾತನಾಡೋಣ. Dheera Bhagath Rai ನಮ್ಮ ಕನ್ನಡ ಮಣ್ಣಿನ ಅಪ್ಪಟ ಕನ್ನಡ ಪ್ರತಿಭೆಯ ಕರ್ಣ ಎನ್ನುವಂಥ ನಿರ್ದೇಶಕನ ಒಂದು ಚೊಚ್ಚಲ ಪ್ರಯತ್ನ ಇದು. ಅದ್ಭುತವಾಗಿ ಸಿನಿಮಾ ಮೂಡ್ ಬಂದಿದೆ. ಯಾಕಂದರೆ ಸಿನಿಮಾ ಥಿಯೇಟರ್ನಲ್ಲಿ ಎಷ್ಟು ಜನ ಇದ್ದಾರೆ ಏನು ಎನ್ನುವಂಥ ಪ್ರಶ್ನೆ ಅಲ್ಲ, ಸಿನಿಮಾ ಕಂಟೆಂಟ್ ಹೆಂಗಿದೆ ಅಂತೇಳಿ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಈ ಒಂದು ಸಿನಿಮಾವನ್ನು ಆಗೊಮ್ಮೆ ಕಾಟೇರದಂತಹ ಒಬ್ಬ ಸ್ಟಾರ್ ನಟ ದರ್ಶನ್ ಏನಾದರೂ ಮಾಡಿದರೆ ಈ ಸಿನಿಮಾ ಕಾಟೇರ ಸಿನಿಮಾಗಿಂತಲೂ ಅದ್ಭುತವಾಗಿ ಓಡ್ತಾ ಇತ್ತು ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಅದೇ ರೀತಿ ಧನುಷ್ ಅಂತಹ ತಮಿಳ್ನಲ್ಲಿ ಏನಾದರೂ ಇಂಥ ಕಂಟೆಂಟ್ ಸಿಕ್ಕಿದ್ರೆ, ಧನುಷ್ ಅಂತ ನಟರೇನಾದರೂ ಇಂಥ ಒಂದು ಸಬ್ಜೆಕ್ಟಲ್ಲಿ ಆ್ಯಕ್ಟ್ ಮಾಡಿದ್ದೆ ಅದರಲ್ಲಿ ನಿಜವಾಗ್ಲೂ ಚಿತ್ರ ಸೂಪರ್ ಡೂಪರ್ ಆಗ್ತಾಯಿತ್ತು. ಅಂಥ ಒಂದು ಕಂಟೆಂಟ್ ಇಟ್ಕೊಂಡು ಬಂದಿರುವಂಥ ಈ ಒಂದು ಸಿನಿಮಾ ಏನು ಕತೆ ಏನು ಹೇಳುತ್ತೆ ಅನ್ನೋದಾದರೆ, 1970ರಲ್ಲಿ ನಡೆದಂಥ ಒಂದು ಘಟನೆ ಇದೆಯಲ್ಲ, ಭೂ ಸುಧಾರಣೆ ಕಾಯ್ದೆ, ರಾಜ್ಯದಲ್ಲಿ ನಡೆದಂಥ ಭೂ ಸುಧಾರಣೆ ಕಾಯ್ದೆ ಅಥವಾ ಉಳುವವನೇ ಭೂಮಿ ಒಡೆ, ಈ ಒಂದು ಘಟನೆಯನ್ನು, ನೈಜ ಘಟನೆಗಳನ್ನು ಯಥಾವತ್ತಾಗಿ ಸಿನಿಮಾಗೆ ಬಟ್ಟಿ ಇಳಿಸುವಂಥ ಕೆಲಸ ಮಾಡಿದ್ದಾರೆ. ಅದ್ಭುತವಾದಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ನಿರ್ದೇಶಕ ಕರ್ಣ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದರೆ ಇಂತಹ ಪ್ರಯತ್ನಗಳನ್ನು ಬೇರೆ ಯಾವುದೋ ಸಿನಿಮಾ ಕದ್ದು ಇನ್ನೊಂದು ಸಿನಿಮಾ ಅಲ್ಲಿ ಕಟ್ಟು ಪೇಸ್ಟ್ ಮಾಡೋದಾಗಲಿ, ಅಲ್ಲಿ ಕಾಪಿ ಪೇಸ್ಟ್ ಮಾಡೋದಾಗಲಿ ಮಾಡೋವಂಥದ್ದು ಭಾಳ ಸುಲಭ. ಬಟ್ ಇಂತಹ ಸಿನಿಮಾ ಇಂತಹ ಒಂದು ಕಥೆಯನ್ನು ಇಟ್ಕೊಂಡು ಮಾಡೋದಕ್ಕೆ ನಿಜಕ್ಕೂ ಗುಂಡಿಗೆ ಬೇಕು, ಧೈರ್ಯ ಬೇಕು ಅಂತ ಹೇಳ್ಬೋದು. ಅಂಥ ಧೈರ್ಯವನ್ನು Dheera Bhagath Rai ಸಿನಿಮಾ ಏನು ನಿರ್ದೇಶಕರು ಮಾಡಿರುವಂಥದ್ದು, ಇಲ್ಲಿ ಬಂಡವಾಳ ಹಾಕಿರುವಂಥ ನಿರ್ಮಾಪಕರಿಗೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇಂಥ ಒಂದು ಕತೆ ಇಟ್ಕೊಂಡು ಬಂದಿರುವಂಥದ್ದು. ಇನ್ನು ಈ ಸಿನಿಮಾದಲ್ಲಿ ನೈಜ ಘಟನೆಗಳನ್ನೇ ಇಟ್ಕೊಂಡು ಕಥೆಯನ್ನು ಹೆಣೆದಿರುವಂಥದ್ದು. ಅಷ್ಟೇ ಅಲ್ಲದೆ ನಿಜವಾದ ಹೋರಾಟಗಾರರನ್ನೇ ಇದರಲ್ಲಿ ಇಟ್ಕೊಂಡು ಈ ಒಂದು ಸಿನಿಮಾದಲ್ಲಿ ಇಟ್ಕೊಂಡು ಸಿನಿಮಾವನ್ನು ಹೆಣೆಯುವಂಥ, ಪ್ರೆಸೆಂಟ್ ಮಾಡುವಂಥ ದೊಡ್ಡ ಸಾಹಸವನ್ನು ನಿರ್ದೇಶಕರು ಮಾಡಿದ್ದಾರೆ. ಅವ್ರಿಗೊಂದು ದೊಡ್ಡ ಹ್ಯಾಟ್ಸ್ ಆಫ್ ಸಲ್ಯೂಟ್ ಹೊಡಿಲೇಬೇಕು. ನೀನಾಸಂ ಅಶ್ವಥ್ ಮತ್ತು ಶರತ್ ಲೋಹಿತ್ ಅಶ್ವ ಈ ಥರ ನಟರನ್ನು ಹೊರತುಪಡಿಸಿದ್ರೆ ಅಲ್ಲಿ ಹರಿರಾಮ ಎನ್ನುವಂಥ ಹೋರಾಟಗಾರರು, ಹಾಗೆ ಮಲೆನಾಡಿನ ಹೋರಾಟಗಾರರಂಥ ಅನಿಲ್ ಹೊಸ್ಕಪ್ಪ ಅವರು, ಪ್ರವೀಣ್ ಗೌಡ ಮತ್ತು ಸಂದೇಶ್ ಅಂತೇಳಿ, ಸುಧೀರ್ ಕುಮಾರ್ ಮುರಳಿ ಅವರು, ಸೊ ಹೀಗೆ ಮತ್ತು ಪಿ ಮೂರ್ತಿ ಅವರು, ಹೀಗೆ ಮತ್ತು ಭಾಸ್ಕರ್ ಪ್ರಸಾದ್ ಅಂತವರು, ಹೀಗೆ ಅನೇಕ ಹೋರಾಟಗಾರರೇ ಈ ಒಂದು ಸಿನಿಮಾದಲ್ಲಿ ನಿಜವಾದ ಹೋರಾಟಗಾರರನ್ನೇ ಈ ಒಂದು ಸಿನಿಮಾದಲ್ಲಿ ಬಳಸ್ಕೊಂಡು ನಿರ್ದೇಶಕರು ಒಂದು ಪ್ರಯೋಗ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಂಥ ಸಿನಿಮಾ ಅಪ್ಪಿತಪ್ಪಿ ನಾನು ಆಗಲೇ ಹೇಳಿದಾಗೆ ದರ್ಶನ್ ಅಂತ ಸ್ಟಾರ್ ನಟರು ಅಥವಾ ತಮಿಳಿನಲ್ಲಿ ಧನುಷ್ ಅಂತ ಅವರು ಏನಾದರೂ ಮಾಡಿಬಿಟ್ಟಿದ್ರೆ ಈ ಸಿನಿಮಾ 100 ಡೇಸ್ ನಿಜವಾಗ್ಲೂ ಓಡ್ತಾಯಿತ್ತು. ಇಂತಹ ಕನ್ನಡ ಸಿನಿಮಾಗಳನ್ನು ದಯಮಾಡಿ ನಾವು ನೀವೆಲ್ಲರೂ ಕನ್ನಡಿಗರು, ಸ್ವಾಭಿಮಾನಿ ಕನ್ನಡಿಗರು ಥಿಯೇಟ್ರಲ್ಲಿ ಹೋಗಿ ನೋಡೋಣ, ಇಂಥ ಸಿನಿಮಾಗಳನ್ನು ಗೆಲ್ಸೋಣ ಅಂತ ಹೇಳ್ತಾ ಮತ್ತೊಂದು ಇಂತಹದೇ ಸುದ್ದಿಯೊಂದಿಗೆ ನಾವು ನಿಮ್ಮ ಮುಂದೆ ಹಾಜರಾಗ್ತೀವಿ. ನೋಡ್ತಾರೆ news12 kannada. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.